ಸೊ ನಾನು ಕೂಡ ಎರಡು ಸಿನಿಮಾವನ್ನ ಡೈರೆಕ್ಷನ್ ಮಾಡಿದ್ದೆ ಸೊ ಈಗ ಅವರು ನಾಲ್ಕನೇ ಸಿನ್ಮಾ ಒಂದು ಒಳ್ಳೆ ಕತೆ ಇಟ್ಕೊಂಡಿರೋದ್ರಿಂದ ಒಂದು ಒಳ್ಳೆ ಟೀಮ್ ಆಗಿ ಒಂದು ಸಿನಿಮಾ ಜನಗಳಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಇದ್ರೆ ಜನ ನೋಡ್ತಾರೆ ಅನ್ನೋ ಒಂದು ಭಾವನೆ ಒಂದು ಅದ್ಭುತವಾದಂತ ಕತೆನ ರೂಪಿಸಿದ್ರು ಹಾಗೆ ಅದ್ಭುತವಾದಂತ ಕಾಸ್ಟಿಂಗ್ ಇದೆ ಸೊ ಒಳ್ಳೆ ಪ್ರೊಡ್ಯೂಸರ್ ಇದಾರೆ ಸೊ ಒಳ್ಳೆ ಸಿನಿಮಾ ನಾ ಮಾಡ್ತೀವಿ ಅನ್ನೋ ನಂಬಿಕೆ ಮೇಲೆ ಈ ಸಿನಿಮಾ ಶುರು ಮಾಡಿದೀವಿ ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಪ್ರೀತಿ ಸದಾ ನಮ್ಮ ಸಂಗೀತ ರೆಸ್ಟೋರೆಂಟ್ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಂತೀವಿ ಮೊದಲಿಗೆ ಸಂಜಯ್ ಶೆಟ್ಟಿ ಥ್ಯಾಂಕ್ಸ್ ಹೇಳ್ತೀನಿ ತುಂಬಾ ಯಾಕಂದ್ರೆ ಇದು ಒಂದು ಅವ್ರ ಜೊತೆ ಐದನೇ ಮೂವಿ ಐದನೇ ಮೂವಿ ನಾನು ಕ್ಯಾನ್ಸಲ್ ಮಾಡಿದ್ದೆ ಆಕ್ಚುಲಿ ಏನಂದ್ರೆ ನಾನು ಬೇರೆ ಬೇರೆ ಕೆಲಸ ಮಾಡಿರೋ ಸಂಬಂಧ ಅವ್ರಿಗೆ ಹೇಳ್ತಾ ಇದ್ದೀನಿ ಮಾಡೋಕ್ಕೆ ಡೈರೆಕ್ಟ್ ಎಕ್ಸಾಮ್ಸ್ ಅಂತ ಹೇಳಿ ಲಾಸ್ಟ್ ಲಾಸ್ಟ್ ಈಗ ಡೇಸ್ ಬ್ಯಾಕ್ ಅಲ್ಲಿ ಫುಲ್ ಟೈಟಲ್ ಅಂಡ್ ಪೋಸ್ಟರ್ ಡಿಸೈನ್ ನಾನು ಮಾಡ್ತಾ ಇದ್ದೀನಿ ಧನ್ಯವಾದಗಳು ಸಂದೇಶ್ ಮ್ಯಾನೇಜರ್ ಜಾಸ್ತಿ ಮಾತಾಡ್ತಾರೆ ಬೇರೆ ಕಡೆ ಇವಾಗ ಇಲ್ಲಿ ಮಾತಾಡ್ತಾ ಇಲ್ಲ ಓಕೆ ಥ್ಯಾಂಕ್ ಯು ಸೋ ಮಚ್ ಆಲ್ ದ ಟೆಕ್ನಿಷಿಯನ್ಸ್ ಧನ್ಯವಾದಗಳು ಆಲ್ ದ ವೆರಿ ಬೆಸ್ಟ್ ಒನ್ ಗ್ರೂಪ್ ಇಚ್ಛೆ हम लोग तो फ़ोन डिस्कस मारे नहीं थे, अधिकतर वहाँ पर उतने भी नहीं मारे थे, नहीं सब लेकिस पे लगा कर दूँ, थैंक यू सर, थैंक यू सर प्लीज टॉप थैंक यू एवरीवन संडे शुरू में टीम आई वेरी वीकल कांडा सोर्स सॉरी फ्रॉम आंध्रा सो सिनिमहेश्रू माय नेम इज जयंत शर्मा ओके यूरो ब vfex ದೃಶ್ಯಗಳನ್ನು ಚೆನ್ನಾಗಿ ವೀಕ್ಷಕರಿಗೆ ಪ್ರೆಸೆಂಟ್ ಮಾಡೋ ಜವಾಬ್ದಾರಿ ಇರುತ್ತೆ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ஆல் ದಿ वेरी ಬೆಸ್ಟ್ ಥ್ಯಾಂಕ್ ಯು ಸೆಟ್ರು ಮಾತಾಡೋರನ್ನ ಕಡಿಮೆ ಇಟ್ಟಿದ್ದಾರೆ ಕೆಲಸ ಮಾಡೋನ್ನ ಜಾಸ್ತಿ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ ಒಂದು ಅವಕಾಶವೊಂದು ಕೊಟ್ಟರು ಅದೇ ರೀತಿ exception ನಾನು ಹಾಸ್ಯ ಕಲಾವಿದ ಇಲ್ಲಿವರೆಗೂ ಒಂದು ಫಿಲ್ಮನ್ನ ಹಾಸ್ಯ ಮಾಡಿದೆ ಈ ಫಿಲ್ಮಲ್ಲಿ ನನ್ನ ಒಂದು ಸೈಲೆಂಟ್ ಪಾತ್ರ ಕೊಟ್ಟಿದ್ದೆ ಒಂದು ಆಶ್ರಮದ ಗುರುವಿನ ಪಾತ್ರ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ನಿಮ್ದೆಲ್ಲ ಸಪೋರ್ಟ್ ಇರಲಿ ನಮಸ್ಕಾರ ಥ್ಯಾಂಕ್ ಯು ಮಹಾಬಲೇಶ್ವರ ಭಟ್ ಸರ್ ಥ್ಯಾಂಕ್ ಯು ನಾಗರಾಜ್ ಸರ್ ಧನ್ಯವಾದಗಳು ಒಂದು ಫೋಟೋ ಸಂಗೀತ ಬಾರ್ಕ್ ಬಂದ ಏನು ಅಂತ ಸಂಗೀತ ಬಾರ್ಕ್ ಬಂದಿಲ್ಲ ಟೈಮ್ ಇದೆ ಆದರೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ಸಂದೇಶ್ ಸರ್ ಜೊತೆ ನಾನೊಂದು ಲಾಸ್ಟ್ ಅವರ್ ಪಿಕ್ಚರ್ ಮಾಡಿದೆ ಒಳ್ಳೆ ಟೀಮ್ ಈ ಸಿನಿಮಾದ ಕತೆ ನಾನು ಕೇಳಿದೆ ತುಂಬ ಒಳ್ಳೆಯ ಕತೆ ಸೊ ನಮಗೊಂದು ವಿಶೇಷವಾದ ಪಾತ್ರ ಇದೆ ಆಮೇಲೆ ಇನ್ನೊಂದು ಏನಲ್ಲಿ ಇದ್ರ ಬಗ್ಗೆ ಜಾಸ್ತಿ ಏನು ಏನು ಹೇಳೋದು ಗೊತ್ತಾಗ್ತಿಲ್ಲ ಯಾಕಂದರೆ ಇನ್ನು ನಾವು ಆ್ಯಕ್ಟು ಶುರು ಮಾಡಿಲ್ಲ ಬಟ್ ಸಂಜಯ್ ಸರ್ ಅವಾಗ ಅವಾಗ ನಮ್ಗೆ ಫೋನ್ ಮಾಡಿಬಿಟ್ಟು ಈಗ ಹಿಂಗೆ ಬರಿತಾ ಇದ್ವಿ ಡೈಲಾಗ್ ಬರ್ತಿದ್ವಿ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ಸೊ ಅದೇ ಖುಷಿ ಎಲ್ಲ ಸಪೋರ್ಟ್ ಮಾಡಿ ಸಿನಿಮಾಗೆ ಅಂತ ಕೇಳ್ಬೋದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಪ್ರಶಾಂತ್ ಸಿದ್ದಿ ಅವರೇ ವರ್ಧನ್ ಅವರೇ ತಮ್ಮ ಪಾತ್ರ ಸಂಗೀತ ಬಾರಿ ಬೆಸ್ಟ್ ಬಗ್ಗೆ ಎಲ್ರಿಗೂ ನಮಸ್ತೆ ಥ್ಯಾಂಕ್ ಯು ಸಂದೇಶ್ ಸರ್ ಈ ಒಂದು ಪಾತ್ರ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಖಂಡಿತವಾಗಲೂ ಒಂದು ಒಂದು ಅದ್ಭುತವಾಗಿರುವಂಥ ಪಾತ್ರ ಯಾಕೆಂದರೆ ಐ ತಿಂಕ್ ಮೋಸ್ಟ್ಲಿ ನಾನು ಇದುವರೆಗೂ ಈ ಥರ ಪಾತ್ರನ ಪ್ಲೇ ಮಾಡಿರಲಿಲ್ಲ ಅಡ್ರೆಸ್ ಶೇಡ್ ಇದೆ ಪಾತ್ರಕ್ಕೆ ಐ ತಿಂಕ್ ಒಂದು ಸೆವೆಂಟಿ ಆ ಥರ ಒಂದು ಏಜು ಈ ನಾರ್ಮಲ್ ಏಜಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಅಂದರೆ ಎರಡು ತುಂಬ ವರ್ಕ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಪಾತ್ರಕ್ಕೆ ಯಾಕೆ ಅಂತ ಹೇಳಿದ್ರೆ ಐ ತಿಂಕ್ ನನ್ನ ಪಾತ್ರಕ್ಕೆ ನಾವು ಹೋದಾಗ ಐ ಥಿಂಕ್ ಬೆಳಿಗ್ಗೆ ಕೂತಿದ್ವಿ ಅನಿಸುತ್ತೆ ಡಿಸ್ಕಷನ್ಗೆ ಸಾಯಂಕಾಲ ಆರು ಗಂಟೆವರೆಗೂ ಬಗ್ಗೆ ಮಾತಾಡ್ತಾನೆ ಕೂತಿದ್ವಿ ಸೊ ಹಾಗೆ ಒಂದು ಅದ್ಭುತವಾದ ಪಾತ್ರ ಈಗ ಮೀನಿಂಗ್ ಅಲ್ಲಿ ಏನು ಹೇಳೋಕ್ಕಾಗಲ್ಲ ಇನ್ನು ನನ್ನಂತ ಎಕ್ಸೈಟ್ಮೆಂಟ್ ಇದೆ ಈ ಪಾತ್ರ ಕಾಣಿಸ್ಕೊಳ್ಳೋಕೆ ಹಾಗೆ ಒಳ್ಳೊಳ್ಳೆ ಕಲಾವಿದ್ರೆ ಕೋಮಲ್ ಸರ್ ಮೇಘನ ಮೇಡಮ್ ಇದಾರೆ ಅನುಷರ್ ಇದಾರೆ ಸಿರಾಜ್ ಮೇಡಮ್ ಇದ್ದಾರೆ ಪ್ರತಿಯೊಬ್ರು ಗೊತ್ತಿರತೀರು ಒಳ್ಳೆ ಒಳ್ಳೊಳ್ಳೆ ಕಲಾವಿದರು ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಬಹಳ ಎಕ್ಸೈಟ್ ಆಗಿದ್ದೀನಿ ಐ ತಿಂಕ್ ಏನೇನು ಶೂಟ್ ಸ್ಟಾರ್ಟ್ ಆಗುತ್ತೆ ಖಂಡಿತವಾಗ್ಲೂ ಕನ್ನಡ ಚಿತ್ರಕ್ಕೆ ಇದೊಂದು ಅದ್ಭುತವಾದ ಚಿತ್ರ ಆಗುತ್ತೆ ನಂಬಿಕೆ ನನಗಿದೆ ಗುಡ್ಡ ಸಂದೇಶ ಒಳ್ಳೇದಾಗಲಿ ಇಡೀ ಚಿತ್ರ ತಂಡಕ್ಕೆ ಒಳ್ಳೇದಾಗಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಚಿತ್ರ ಅನ್ಕೊಳ್ಳೋಣ ಅಂತ ಹೇಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಜೈ ಇನ್ ಜೈ ಕರ್ನಾಟಕ ಒಳ್ಳೇದಾಗಲಿ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ವಜ್ರಜಯ್ ಸರ್ ಎಂ ಕೆ ಮಠ ಸರ್ ತಮ್ಮ ನೀವು ಮಾತಾಡಬೇಕು ಸರ್ ಮಾತಾಡಿ ಮಾತು ಬರುವುದಿಲ್ಲ ಸಿನಿಮಾ ಶುರುವಾಗುವ ಮೊದಲು ಮಾತು ಬರುವುದಿಲ್ಲ ಸಿನಿಮಾ ಮುಗಿದ ಮೇಲೆ ಬರ್ತದೆ ನನ್ನ ಮಾಧ್ಯಮ ಮಿತ್ರರೇ ಕಲಾವಿದರಗಳೇ ಸರಿ ಮೇಡಮ್ ನಮ್ಮ ತಾಯಿ ನಮಸ್ತೆ ತಾಯಿ ಕೋಮಲ್ ಸರ್ ನಿಮ್ ಜೊತೆ ಆಕ್ಟ್ ಮಾಡೋದು ನನ್ನ ಭಾಗ್ಯ ಅಂತ ಅನ್ಕೊಂಡಿದೀನಿ ನನಗೆ ಕೋಮಲ್ ಸರ್ ಬಹಳ ಚಿಕ್ಕ ನನಗೆ ಈಗಲೂ ಚಿಕ್ಕ ವಯಸ್ಸು ಆದ್ರೆ ಇನ್ನೂ ಚಿಕ್ಕ ವಯಸ್ಸಿನಿಂದಲೂ ಕೋಮಲ್ ಸರ್ ಅಭಿನಯ ಅಂದ್ರೆ ಬಹಳ ಇಷ್ಟ ನನಗೆ ಇಲ್ಲಿ ಒಂದು ಮಾತು ಹೇಳಬೇಕು ಏನಂದ್ರೆ ಸಂದೇಶ ಅವರು ನನಗೆ ಬರೇ ನಿರ್ದೇಶಕರಲ್ಲ ನನ್ನ ತಮ್ಮ ಕೂಡ ಅವ್ರು ಒಂದೇ ಒಂದು ಮಾತು ಹೇಳಿದ್ರೆ ಈ ಪಾತ್ರಕ್ಕೆ ನೀವು ಗಡ್ಡ ತೆಗೆಸಬೇಕು ಅಂತ ಬಹಳ ನೊಂದಿದ್ದೀನಿ ಒಂಬತ್ತು ವರ್ಷದ ಈ ಗಡ್ಡವನ್ನು ನಾನು ತೆಗಿಬೇಕಲ್ಲ ಅಂತ ಈಗಾಗಲೇ ನಿಮ್ಗೆ ಅರ್ಥ ಆಗಿರ್ಬೋದು ಯಕ್ಷಗಾನದಲ್ಲಿ ಅವರ ಕಥೆ ಹೇಳ್ಬಿಟ್ಟಿದ್ದಾರೆ ಬಹುಶಃ ಎಷ್ಟು ಜನಕ್ಕೆ ಅರ್ಥ ಆಗಿದೆ ನನಗೆ ಗೊತ್ತಿಲ್ಲ ನಾನೊಂದು ಒಳ್ಳೆ ಪಾತ್ರನ ಮಾಡ್ತಾ ಇದ್ದೀನಿ ಅವರು ಕತೆ ಮಾಡುವಾಗ ಇರಬಹುದು ಸಂಭಾಷಣೆ ಮಾಡುವಾಗ ಬರೆಯುವಾಗ ಇರಬಹುದು ಯಾವುದೇ ಸಂದರ್ಭದಲ್ಲಿ ತಮ್ಮ ಕಲಾವಿದರನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಅಥವಾ ತಮ್ಮ ಕಲಾವಿದರಿಗೆ ಅವರದನ್ನ ಹೇಳ್ಕೊಂಡು ಎಲ್ಲರನ್ನು ತಮ್ಮ ಬಳಗದ ಒಳಗೆ ಸೇರಿಸ್ಕೊಳ್ತಾ ಬರ್ತಾರೆ ಇದೊಂದು ಒಳ್ಳೆ ಚಿತ್ರ ಆಗತ್ತೆ ಅನ್ನುವ ನಂಬಿಕೆ ನನ್ನದು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ನಾನು ಹೋಗುವುದಿಲ್ಲ ಅದಾಗಿ ನನ್ನ ಹತ್ರ ಬಂದ್ರೆ ನಾನು ಬಿಡುವುದಿಲ್ಲ ಚಿತ್ರ ತಂಡಕ್ಕೆ ನಿರ್ದೇಶಕರಿಗೆ ನಿರ್ದೇಶಕರ ತಂಡಕ್ಕೆ ನನ್ನ ಪತ್ರಕರ್ತ ಗೆಳೆಯರಿಗೆ ಮಿತ್ರರಿಗೆ ಎಲ್ಲರಿಗೂ ಚಿರವಾಗಿ ನಮಿಸ್ತಾ ನಿರ್ಗಮಿಸ್ತೇನೆ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಉಮೇಶ್ ಕಿನ್ನಾಲ್ ಅಂತ ಹೇಳಿ ಕಾಮಿಡಿ ಕಿಲಾಟಿಗಳು ಹಾಗೂ ಬರ್ಜರಿ ಸ್ವಂತ ರಿಯಾಲಿಟಿ ಶೋ ಮಾಡ ಈ ಒಂದಿಷ್ಟು ಸಿನಿಮಾಗಳು ಮಾಡಾತ್ವಿ ಈಗ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಒಂದು ಅದ್ಭುತವಾದ ಒಳಗೆ ಕೆಲಸ ಮಾಡೋದು ಬಹಳ ಖುಷಿ ಆ ಸಂದೇಶ್ ಸರ್ಗೆ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೇನೆ ಹಾಗೆ ಕೋಮಲ್ ಸರ್ ಜೊತೆ ಆಕ್ಟಿಂಗ್ ಮಾಡ್ತಾ ಇರೋದು ಬಹಳ ಖುಷಿ ಅನ್ಸಾಗೈತಿ ಎಲ್ರಿಗೂ ನಮಸ್ಕಾರ ಮಚ್ ದಯಮಾಡಿ ಕನ್ನಡ ಪಿಕ್ಚರ್ನ ಹಾಗೆ ನಮ್ಮ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಚಿತ್ರನ ಥಿಯೇಟರ್ ಗೆ ಬಂದು ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಉಮೇಶ್ ತ್ರಿಶಿಕಾ ಹಾಯ್ ಎಲ್ಲರಿಗೂ ನಮಸ್ಕಾರ ಇದು ನನ್ನ ಫಸ್ಟ್ ಪ್ರಾಜೆಕ್ಟ್ ಅಂಡ್ ಆಕ್ಚುಲಿ ನಾನು ಲಕ್ಕಿ ಅನ್ಬೇಕು ಯಾಕಂದ್ರೆ ಇಷ್ಟು ಗ್ರೇಟ್ ಆಕ್ಟರ್ಸ್ ಜೊತೆ ನನ್ನ ಫಸ್ಟ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂಡ್ ಏನಿಲ್ಲ ನನ್ಗೆ ಗೊತ್ತಿರಲಿಲ್ಲ ನನಗೆ ಕಾಮಿಡಿ ರೋಲ್ ಇದೆ ಅಂತ ಇವಾಗಲೇ ಗೊತ್ತಾಗ್ತಾ ಇದೆ ಬಟ್ ಯಾ ನನ್ನ ರೋಲ್ ಒಂದು ಟ್ವಿಸ್ಟ್ ತರತೆ ಮೂವಿಗೆ ಅಂತ ಅನ್ಕೊಂಡಿದ್ದೀನಿ ಆ್ಯಂಡ್ ಥ್ಯಾಂಕ್ ಯು ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು ತಾವೆಲ್ಲ ಬಂದಿರೋದು ಬಹಳ ಸಂತೋಷ ಆಯಿತು ಬಹಳ ವರ್ಷಗಳ ನಂತರ ನಾನು ಸಿನಿಮಾಗೆ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದೀನಿ ಬಹಳಷ್ಟು ಚಿತ್ರಗಳು ಬಂದರೂ ಕೂಡ ಪಾತ್ರ ನನಗೆ ಅಷ್ಟು ಇಷ್ಟ ಅಂತಿರೋದ್ರಿಂದ ಇಷ್ಟ ದಿನಗಳ ಕಾಲ ನಾನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ ಈಗ ಈ ಪಾತ್ರ ಬಹಳ ವಿಭಿನ್ನವಾದವಂಥ ಒಂದು ಪಾತ್ರ ನನಗೆ ಖುಷಿಯಾಗಿದ್ದು ನನ್ನ ಕ್ಯಾರೆಕ್ಟರ್ ಅಂದರೆ ಸಿನ ಈ ಥರ ನೋಡಿ ಈಗ ಈ ಸಿನಿಮಾ ಆ ಪಾತ್ರಕ್ಕೆ ಇವತ್ತೆ ಮಾಡಿಸಬಹುದು ಅನ್ನೋ ಆಲೋಚನೆ ಅಂತಲ್ಲ ಥ್ಯಾಂಕ್ ಯು ಸಂದೇಶ್ ಅವ್ರೆ ಥ್ಯಾಂಕ್ ಯು ಸೋ ಮಚ್ ಕಲಾವಿದರಿಗೆ ಯಾವ ಪಾತ್ರ ಅಭಿನಯಿಸೋ ಅಭಿನಯಿಸುವಂತ ಒಂದು ಟ್ಯಾಲೆಂಟ್ ಇರುತ್ತೆ ಆದರೆ ಅದನ್ನ ಗುರುತಿಸೋದು ಬಹಳ ಮುಖ್ಯ ಆಗತ್ತೆ ಆ ಕೆಲಸ ನೀವು ಮಾಡಿದಿರ ಬಹಳ ಸಂತೋಷ ಆಯ್ತು ತುಂಬಾ ಖುಷಿಯಿಂದ ನಾನು ಈ ಪಾತ್ರನ ಮಾಡ್ತಾ ಇದ್ದೀನಿ ಹಾಗೆ ನೀವು ಹೇಳ್ಬಿಟ್ರಿ ಈಗ ಹೇಳಕ್ ನಮ್ಗೆ ಇರೋದು ಒಂದ್ ಎರಡು ಮೂರ್ ಲೈನ್ ಇಲ್ಲ ಈ ಸ್ಟಾರ್ಟಿಂಗ್ ಅಲ್ಲಿರೋದ್ರಿಂದ ವಿಭಿನ್ನವಾದ ಪಾತ್ರ ನಾನು ಇಷ್ಟು ವರ್ಷಗಳಿಂದ ಯಾವ್ದೋ ಆತರ ಪಾತ್ರನೇ ಮಾಡಿಲ್ಲ ಅಂತ ಅದನ್ನು ಅವರು ಹೇಳಿಬಿಟ್ಟಿದ್ದಾರೆ ಹಾಗಾಗಿ ಹೌದು ಇಷ್ಟು ವರ್ಷಗಳಿಂದ ನಾನು ಏನು ಮಾಡಿದೀನೋ ಅದಕ್ಕೆ ವಿಭಿನ್ನವಾದಂಥ ಒಂದು ಪಾತ್ರನ ನಾನು ಮಾಡ್ತಾ ಇದ್ದೀನಿ ಹಾಗೆ ನನ್ನ ಕಾಸ್ಟ್ಯೂಮ್ ಕೂಡ ಒಂದು ಡಿಫ್ರೆಂಟ್ ಆದಂಥ ಒಂದು ಕಾಸ್ಟ್ಯೂಮ್ ಇರುತ್ತೆ ಸಿನಿಮಾ ಅಲ್ಲಿ ಸದ್ಯಕ್ಕೆ ಈಗ ನಾನು ಇಷ್ಟೇ ಹೇಳಬಲ್ಲೆ ಆ ಪಾತ್ರದ ಬಗ್ಗೆ ನನಗಂತೂ ತುಂಬಾ ಖುಷಿಯಾಗಿದೆ ಈ ಪಾತ್ರ ಮಾಡೋದು ಬಹುಶಃ ನನ್ನ ಅಭಿಮಾನಿಗಳಿಗೆ ವೀಕ್ಷಕರಿಗೆ ಹಾಗೂ ನಿನ್ನೆಲ್ರಿಗೂ ಈ ಪಾತ್ರ ಒಂದು ಇಷ್ಟ ಆಗಲಿ ಹತ್ರ ಆಗಲಿ ಅಂತ ನಾನು ಭಾವಿಸ್ತೀನಿ ಹಾಗೆ ಕೋಮಲ್ ಸರ್ ಜೊತೆಗೆ ನನ್ನ ಮೊದಲನೆಯ ಸಿನಿಮಾ ಅವ್ರ ಜೊತೆಗೆ ಜಗ್ಗೇಶ್ ಸರ್ ಜೊತೆಗೆ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದಾಗ ನಾನು ಅವ್ರ ಜೊತೆಗೆ ಅಭಿನಯಿಸಿದ್ದೆ ಹಟ್ಮಾರಿ ಹೆಣ್ಣು ಕಿಲಾಡಿ ಹೆಂಡು ಅಂತ ಈಗ ನಾನು ಕೋಮಲ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಬಹಳ ಖುಷಿ ಆಗ್ತಿದೆ ಹಾಗೆ ಅನುಷ್ ಅವರು ಮೇಘನಾ ಅವರು ಬಹಳ ಸಂತೋಷ ಎಲ್ಲ ಕಲಾವಿದರು ಇದ್ದಾರೆ ತುಂಬ ಸಂತೋಷ ಆಗ್ತಾ ಇದೆ ಚಿತ್ರ ನಿಜವಾಗ್ಲೂ ಒಂದು ಒಳ್ಳೆಯ ಚಿತ್ರ ಆಗಿ ಮೂಡಿ ಬರಲಿ ಯಾಕೆಂದ್ರೆ ಒಂದು ವಿಭಿನ್ನವಾದಂತ ಒಂದು ಪ್ರಯತ್ನ ಇದು ಹಾಗಾಗಿ ಚಿತ್ರ ಒಳ್ಳೆ ಚೆನ್ನಾಗಿ ಮೂಡಿ ಬರಲಿ ಜನಕ್ಕೆ ಇಷ್ಟ ಆಗುವಂತ ಚಿತ್ರನ ನಾವು ಕೊಡೋಣ ಅಂತ ಆಶಿಸ್ತಾ ಇದೀನಿ ಹಾಗೆ ಇಡೀ ತಂಡಕ್ಕೆ ಐ ವಿಶ್ ಯು ಆಲ್ ದ ಬೆಸ್ಟ್ ಹಾಗೆ ಆ ನೀವು ಬಹಳ ಮುಖ್ಯ ಆಗತ್ತೆ ಯಾಕೆಂದ್ರೆ ಒಂದು ಸಿನಿಮಾಗೂ ಮತ್ತೆ ವೀಕ್ಷಕರಿಗೂ ಇರೋ ಒಂದು ಸೇತುವೆ ಅಂದ್ರೆ ನೀವೇನೆ ದಯವಿಟ್ಟು ಈ ಸಿನಿಮಾನ ವೀಕ್ಷಿತರಿಗರ್ಗೂ ತಗೊಂಡು ಹೋಗುವಂಥ ದೊಡ್ಡ ಜವಾಬ್ದಾರಿ ನಿಮ್ಮಲ್ಲಿದೆ ನಿಮ್ಮಗಳ ಸಪೋರ್ಟ್ ಕೂಡ ನಮಗೆ ಎಲ್ರಿಗೂ ಬೇಕು ಅಂತ ಕೇಳ್ಕೊತಾರೆ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಮೇಘ್ನರಾಜ ಮೇಡಮ್ಗೆ ಮತ್ತು ನಮ್ಮೆಲ್ಲ ಕಲಾವಿದರರಿಗೆ ಕಲಾವಿದರರಿಗೆ ತಂಡಕ್ಕೆ ಮತ್ತು ನಮ್ಮೆಲ್ಲ ಟೆಕ್ನಿಷಿಯನ್ಸ್ ಟೀಮ್ಗೆ ಸ್ವಾಗತನ್ ಬಯಸ್ತಾ ಸಂಗೀತ ಬಾರಿ ಆ್ಯಂಡ್ ರೆಸ್ಟೋರೆಂಟ್ ಬಗ್ಗೆ ಮಾತಾಡಬೇಕು ಅಂದರೆ ಸ್ಕ್ರಿಪ್ಟನ್ನು ತುಂಬ ಒಂದು ಸಾಧಾರಣ ಒಂದು ಒನ್ ಇಯರ್ ಇಂದ ನಮ್ಮ ಡೈರೆಕ್ಟರ್ ಮತ್ತು ಅವರ ಸಮಸ್ತದ ಎಂಟೈರ್ ಟೀಮ್ ಭಾಳ ಒಂದು ಇಷ್ಟಪಟ್ಟು ಇಷ್ಟಪಟ್ಟು ಅದನ್ನು ತುಂಬ ಒಂದು ಸ್ಟ್ರಾಂಗ್ ಆಗಿ ರೆಡಿ ಮಾಡಿಕೊಂಡಿದ್ದಾರೆ ತುಂಬ ಯುನೀಕ್ ಆದಂಥ ಕಾನ್ಸೆಪ್ಟ್ ಒಂದು ಎರಡು ಶೇಡಲ್ಲಿ ಕೊಡಬೇಕಂತ ಹಾಗೆ ನನಗೂ ಕೂಡ ಒಂದು ನಾನಿದ್ದು ನಂದು ಎರಡನೇ ಪ್ರೊಡಕ್ಷನ್ ಮೊದಲನೇದು ಕೂಡ ಸಂದೇಶ ನನ್ನವ್ರ ಜೊತೆಯಲ್ಲೇ ಮಾಡಿದ್ದು ಸೊ ಇದು ಸಂಗೀತಾ ಬ್ಯಾರ್ಟ್ ರೆಸ್ಟೋರೆಂಟ್ ಎಲ್ಲ ನಮ್ಮ ಕರ್ನಾಟಕದ ಜನತೆಗೆ ಒಂದು ಒಳ್ಳೆ ಕಿಕ್ ಕೊಡ್ತದೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ ನಿಮ್ಮೆಲ್ಲ ವಿಶೇಷವಾಗಿ ಮಾಧ್ಯಮದವರ ಸಹಕಾರ ಸಪೋರ್ಟ್ ದೊಡ್ಡ ಮಟ್ಟದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ನಮ್ಮೆಲ್ಲರ ತಂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮ್ಮ ಪ್ರಶಾಂತ್ ಸಿದ್ದಿ ನಾಗಿ ನಮ್ಮ ಕಾಮಿಡಿ ಕಿಲಾಡಿಗಳು ಉಮೇಶ್ ಎಲ್ಲರೂ ಇದ್ದಾರೆ ಎಲ್ಲರ ಜೊತೆಗೆ ನಾವು ಕೆಲಸ ಮಾಡಬೇಕಾದ್ರೆ ಅವರುಗಳು ಕೊಟ್ಟಂತ ಶಕ್ತಿ ನಾನು ಜಾಸ್ತಿ ಮಾತಾಡೋದಿಲ್ಲ ಕೆಲವೊಂದು ಸಲ ಮಾತು ಕಮ್ಮಿ ಮಾಡಿ ಕೆಲಸದ ಮೂಲಕ ತೋರಿಸ್ಕೊಡ್ಬೇಕು ಅಂತ ಹೇಳಿ ಪದೇ ಪದೇ ನಾವು ಆಲೋಚನೆ ಮಾಡ್ತಾ ಇರುವಂತದ್ದು ಇವೆಲ್ಲವು ಕನಸು ಸಾಕಾರ ಆಗ್ಬೇಕಾದ್ರೆ ನಮಗೆ ಶಕ್ತಿಯಾಗಿ ನಿಂತದ್ದು ನಿರ್ಮಾಪಕ ವಿಕಾಶ್ ಶೆಟ್ಟಿ ಅವರು ಪ್ರತಿ ಸಲ ಪ್ರತಿ ಡೈರೆಕ್ಟರ್ ಹೊಗಳೋದು ಫಸ್ಟ್ ಪ್ರೊಡ್ಯೂಸರ್ ಅನ್ನೇ ಬಟ್ ಆ ಪ್ರೊಡ್ಯೂಸರ್ ಅನ್ನ ಹೊಗಳ ಹೋಗೋದಿಲ್ಲ ಯಾಕಂತ ಹೇಳಿದ್ರೆ ಪ್ರೀತಿಯಿಂದ ಇಷ್ಟವಾಗಿ ಪ್ರತಿ ಹಂತದಲ್ಲೂ ಡಿಸ್ಕಷನ್ ಮಾಡಿ ಒಂದು ಸಿನಿಮಾವನ್ನ ಕತೆ ಮಾಡಿ ಅದನ್ನು ಚಿತ್ರಕಥೆ ಮಾಡಿ ಅದಕ್ಕೆ ಬೇಕಾದಂತಹ ಡೈಲಾಗ್ಗಳನ್ನು ಓಣಿಸಿ ನಂತರ ಜನರು ಮುಂದೆ ತರಲಿಕ್ಕೆ ಮೇಡಮ್ ತುಂಬ ಟೈಮ್ ತಗೊಂಡು ನಾವು ಬಂದಿದ್ದೀವಿ ಒಟ್ಟಾರೆಯಾಗಿ ಎಂಡ್ ಆಫ್ ದಿ ಡೇ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಇದು ದೇವರ ತಾಣ ಈ ಟೈಟಲು ಮತ್ತು ಟ್ಯಾಗ್ಲೈನ್ ಇಟ್ಕೊಂಡು ನಾವು ಬರ್ತಾ ಇದೀವಿ ಮುಖ್ಯವಾಗಿ ಒಂದು ಇದು ಈ ಸಿನಿಮಾ ನನಗೆ ತುಂಬಾ ಚಾಲೆಂಜಿಂಗ್ ಇದೆ ಯಾಕಂತ ಹೇಳಿದ್ರೆ ಇದು ಒಂದು ಕತೆ ಅಲ್ಲ ಎರಡು ಕತೆ ಒಬ್ಬ ಹೀರೋನ ಎರಡು ರೂಪಗಳು ಒಬ್ಬ ನಾಯಕಿಯ ಎರಡು ವಿಚಾರಗಳು ಇನ್ನೊರ್ವ ನಾಯಕಿಯ ಧರ್ಮದ ನೆಲೆಗಟ್ಟಿನಲ್ಲಿ ಆಕೆ ನಿಲ್ಲುವಂತ ಆಕೆಯ ಹೋರಾಟದ ಒಂದಿಷ್ಟು ಭಾವನಾತ್ಮಕ ಸಂಬಂಧಗಳು ಇವನ್ನೆಲ್ಲವನ್ನ ನಾನು ಹೇಳಕ್ ಹೊರಟಿರುವಂತದ್ದು ಈ ದಿಗ್ಗಜ ನಟರನ್ನ ಇಟ್ಕೊಂಡು ನನಗೆ ಏನು ಕಲ್ಪನೆ ಮಾಡ್ಕೊಂಡಿದ್ದೀನಿ ಇವ್ರನ್ನೆಲ್ಲ ಅಂದ್ರೆ ನನಗೇನು ಚಿಕ್ಕ ವಯಸ್ಸಂತಲ್ಲ ಇವ್ರನ್ನೆಲ್ಲ ನೋಡ್ಕೊಂಡು ಬೆಳೆದಂತವ್ರು ಯಾಕಂದ್ರೆ ಚಿತ್ರರಂಗದಲ್ಲಿ ಅವರನ್ನ ನೋಡಿಕೊಂಡು ಬೆಳೆದಂತ ಒಬ್ಬ ಹಳ್ಳಿಯ ಹುಡುಗ ಕುಂದಾಪುರ ತಾಲೂಕಿನ ಹಾಜರೇನ ಗ್ರಾಮದ ಹುಡುಗ ನಾನು ಇವತ್ತು ಇವರುಗಳಿಗೆ ನಾನು ನಿರ್ದೇಶನ ಮಾಡ್ತಾ ಇರುವುದು ಕೂಡ ನನಗೆ ತುಂಬಾ ಖುಷಿ ಆಗುತ್ತೆ ಅವರುಗಳು ಹಾಗೆ ನನಗೆ ಒಂದು ವಿಚಾರ ನೆನಪಾಗುತ್ತೆ ನನಗೆ ಇಷ್ಟು ದಿನ ಒಂದಿಷ್ಟು ಸಾಧಕ ಬಾಧಕಗಳು ಒಂದಿಷ್ಟು ಜರ್ನಿಯಲ್ಲಿ ನನಗೆ ಈ ನಾನು ಹೊತ್ಕೊಂಡು ಹೋಗ್ತಾ ಇರೋದು ಗಣಪತಿಯ ಕತೆ ಪಚ್ಚ ಗಣಪತಿಯ ಕತೆ ವಿಘ್ನನಾಶ್ ವಿಘ್ನೇಶ್ವರನ ಕತೆ ಆತ ನನಗೆ ಇವನ್ನೆಲ್ಲ ನನಗೆ ಒಂದು ನನಗೆ ಗೊತ್ತಿಲ್ದಿದ್ದಂಗೆ ಅವರನ್ನ ನನ್ನ ಹತ್ರ ಕಳ್ಸಿಕೊಟ್ಟಿದ್ದಾರೆ ಅನ್ನೋದೊಂದು ಫೀಲ್ ಆಗ್ತಾ ಇದೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಆ ಇವ್ರುಗಳ ಪಾತ್ರದ ಜೊತೆಗೆ ಅವರುಗಳ ವ್ಯಕ್ತಿತ್ವ ಕೂಡ ಒಬ್ಬ ನಿರ್ದೇಶಕನಿಗೆ ಮೇಜರ್ ಆಗಿ ಅವನಿಗೆ ಟೆನ್ಷನ್ ಇಲ್ಲದೆ ಕಿರಿಕಿರಿ ಎಲ್ಲೋ ನಾವು ಯಾರದೋ ಕಾಲ್ ಹಿಡ್ಕೊಂಡು ನಿರ್ಮಾಪಕರನ್ನ ಕರ್ಕೊಂಡು ಬರ್ತೀವಿ ಆದ್ರೆ ಅಲ್ಲಿ ಆ ಪಾತ್ರವನ್ನ ಮಾಡುವಂತ ಕಲಾವಿದರು ನಮ್ಗೆ ಇರಿಟೇಷನ್ ಮಾಡಿದಾಗ ಕಿರಿಕಿರಿ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ ತುಂಬಾ ಮನ ನೋಯುತ್ತೆ ಯಾಕೆ ಗುರು ಚಿತ್ರರಂಗಕ್ಕೆ ಬಂದೆ ಅನ್ನೋ ಫೀಲ್ ಕೂಡ ಆಗತ್ತೆ ಆವಾಗ ಡೇ ಒನ್ನಿಂದ ಇಂದ ಕೋಮಲ್ ಸರ್ ಒಂದು ಸಿನಿಮಾ ಚಿತ್ರೀಕರಣದಲ್ಲಿ ನಾನು ಎಲ್ಲೂ ಯಾರನ್ನು ಇಲ್ಲ ನನ್ನ ಮನಸ್ಸಿನ ಭಾವನೆಗಳನ್ನ ಕೋಮಲ್ ಸರ್ ಒಂದು ಷಟ್ರೆ ಅಂತ ತುಂಬಾ ಇಷ್ಟ ಬೇರೆ ಯಾರು ಅಂತ ಕರೆಯೋದಿಲ್ಲ ಅವ್ರೆ ಮುರುಡೇಶ್ವರದಲ್ಲಿ ಶೂಟಿಂಗ್ ಆಗ್ತಾ ಇತ್ತು ಆ ವ್ಯಕ್ತಿಯ ವ್ಯಕ್ತಿತ್ವ ನನಗೆ ಖುಷಿ ಆಯ್ತು ಅಂದ್ರೆ ಮೊದ್ಲು ಹೋಗ್ಬೇಕಾದ್ರೆ ನನಗೆ ಭಯ ಇತ್ತು ಇಷ್ಟು ಸಿನಿಮಾಗಳನ್ನ ಮಾಡಿದ್ರು ಹೀಗಿದ್ರು ಹಾಗಿದ್ರು ಅಂತ ಹೆಂಗೆ ನಮ್ಮನ್ನೆಲ್ಲ ಹೆಂಗ್ ರಿಸೀವ್ ಮಾಡ್ತಾರೆ ಮತ್ತೆ ಏನಾದ್ರು ಸ್ಕ್ರಿಪ್ಟ್ ಅಲ್ಲಿ ತಲೆ ಹಾಕ್ತಾರ ಇಲ್ಲ ಹಂಗಿದ್ ಮಾಡಿ ಹಿಂಗಿದ್ ಮಾಡಿ ಅಂತ ಹೇಳ್ತಾರ ಆ ರೀತಿ ಎಲ್ಲ ಭಯ ಇತ್ತು ಇದು ಅಬ್ವಿಯಸ್ಲಿ ಪ್ರತಿ ಹೊಸ ನಿರ್ದೇಶಕನಿಗೂ ಇರುವಂತಹ ಗೊಂದಲ ನೋವು ಆವಾಗ ನಾನು ನಿರ್ಮಾಪಕರು ಹೋಗಿದ್ವಿ ಪ್ರೊಡ್ಯೂಸರ್ ಹೊಸ ಕಾರು ತಂದಿದ್ದಷ್ಟೇ ಹೊಯ್ಗೆ ರಾಸಿಯಲ್ಲಿ ಮುರುಡೇಶ್ವರದ ಬೀಚ್ ಅಲ್ಲಿ ಅಹ್ ಹೋಯ್ತು ಕೋಮಲ್ ಸರ್ ಬಿಸಿ ತಾಪ ಬಿಸಿಲಿನ ತಾಪ ನಿಮ್ಗೆ ಗೊತ್ತು ಬೀಚ್ ಸೈಡ್ ಬಿಸಿಲಿನ ತಾಪ ಕೆಲವೊಂದು ವಿಷಯಗಳು ಹೇಳ್ಬೇಕಾಗತ್ತೆ ಬಿಸಿಲಿನ ತಾಪ ಸರ್ ನಾವು ಬಂದಿವ್ ಸರ್ ನಾವು ಮರ್ಯಾದೆ ಪ್ರಶ್ನೆ ನಮಗೆ ಗಾಡಿ ಬುಕ್ ಹೋಗಿದೆ ಹೀರೋ ಹತ್ರ ನಮ್ಮ ಗಾಡಿ ಬುಕ್ ಹೋಗಿದೆ ಅಂತ ಹೇಳೋದಾ ಅಂತ ಮರ್ಯಾದೆ ಪ್ರಶ್ನೆ ನಮಗೆ ಹಾ ಸರ್ ಬಂದೇವ್ ಸರ್ ಬಂದೆ ಸರ್ ಹಾ ಇಲ್ಲೇ ಇದ್ದೀವಿ ಸರ್ ಅಂತ ಅವ್ರ ಎದುರುಗಡೆನೇ ಇದ್ದೀವಿ ನಾವು ಆಮೇಲೆ ಅವ್ರು ಬಂದ್ರು ಗೊತ್ತಾಯ್ತು ಅವರಿಗೆ ಬಂದುಬಿಟ್ಟು ಗಾಡಿಯನ್ನ ದೂಡಿದ್ರು ಸರ್ ಅಂದ್ರೆ ಸರ್ ದೂಡಿದ್ರು ಆ ವ್ಯಕ್ತಿಯ ವ್ಯಕ್ತಿತ್ವ ನನ್ಗೆ ಗೊತ್ತಾಯ್ತು ನನ್ ಗಾಡಿ ದೂಡಿದ್ರು ಅಂತ ಅಲ್ಲ ಅವ್ರ ಎಲ್ಲಿ ಸರ್ ನಾವೇ ಅಂದ್ರೆ ಆ ವ್ಯಕ್ತಿತ್ವ ಅವ್ರಿಷ್ಟು ಅಂತ ಹೇಳಿದ್ರೆ ಯಾರೋ ದುಡ್ಡು ಮಾಡಿದ್ರ ಅಂತ ಹೇಳಿ ಅವ್ರು ದೊಡ್ಡ ಜನ ಅಲ್ಲ ಸರ್ ನನಗೆ ಅವರು ಆ ಜರ್ನಿ ಆ ಚಿತ್ರರಂಗದ ಜರ್ನಿ ದೊಡ್ಡ ದೊಡ್ಡ ನಟರು ಅವ್ರ ಜೊತೆ ಅವ್ರು ಬಂದು ನನ್ ಪ್ರೊಡ್ಯೂಸರ್ ಕಾರ್ ದುಡ್ತಾರಲ್ಲ ಇನ್ನು ಅಡ್ವಾನ್ಸ್ ಮಾಡಿಲ್ಲ ನಾವು ಬಂದು ನಮ್ಮ ಕಾರ್ ದೊಡ್ತಾರಲ್ಲ ಸರ್ ಪ್ರದಕ್ಕೋಸ್ಕರ ಥಾಟ್ ಅನ್ನು ಇಟ್ಕೊಂಡಿದ್ವಿ ನಾವು ಅಡ್ವಾನ್ಸ್ ಮಾಡ್ತೀರಾ ಇಲ್ವ ಅಂತ ಅಂದ್ರೆ ನಮ್ಗೆ ಏನಂತ ಹೇಳಿದ್ರೆ ಆ ಇನ್ನೊಂದು ಖುಷಿ ಅಂತ ಹೇಳಿದ್ರೆ ಅವ್ರಂತ ಒಬ್ಬ ಆರ್ಟಿಸ್ಟ್ ನನಗೆ ಇನ್ನೊಂದು ರಾತ್ರಿಗೆ ಆರಾಮ್ ಮಲಗ್ತಾ ಇದ್ದೀನಿ ನಾನು ಕತೆ ಚಿತ್ರಕಥೆ ಮಾಡ್ತಾರೆ ನಮ್ಮ ಹೀರೋ ನಮ್ಮ ಕತೆಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕೈ ಹಾಕಲ್ಲ ಅನ್ನೋ ಒಂದು ಧೈರ್ಯ ಬಂದೆ ಒಂದು ಸರ್ ಇನ್ನೊಂದು ಯಾಕಂದ್ರೆ ದೊಡ್ಡ ಹೀರೋ ಜೊತೆ ಹೋಗುವಾಗ ನಾನು ಮಾಡಲ್ಲ ಸರ್ ಅಂತ ಹೀರೋ ಜೊತೆ ನಾನು ಡೈರೆಕ್ಷನ್ ಮಾಡಲ್ಲ ಯಾಕಂದ್ರೆ ನನ್ನ ಯೋಚನೆ ನನ್ನ ಕಲ್ಪನೆ ಯಾಕಂದ್ರೆ ಎಲ್ಲರೂ ಅವ್ರದ್ದೇ ಆದ ಒಂದು ಸರ್ವಿಸ್ ಇರುತ್ತೆ ಆದ್ರೆ ಆ ಕಥೆಯಲ್ಲಿ ನಮ್ಮ ಸರ್ವಿಸ್ ಜಾಸ್ತಿ ಇರುತ್ತೆ ಹಾಗೆ ಮೇಡಮ್ ಇನ್ನೊಂದು ಜರ್ನಿ ದೇವ್ರ ಕೊಟ್ಟ ಅಂತ ಹೇಳಿ ಆ ಮೇಘನ ಮೇಡಮ್ ಹತ್ರ ಹೋಗ್ವಿ ಮೇಘನ ಮೇಘರ ಮೇಡಮ್ ಮಲಯಾಳಂ ಬಹುಭಾಷಾ ತಾರೆ ಒಂದಿಷ್ಟು ಚಿತ್ರರಂಗದಲ್ಲಿ ಆ ಹೋದ್ವಿ ಆ ಹೋಗೋಕ್ಕಿಂತ ಮುಂಚೆ ಒಂದು ಕಾಲ್ ಮಾಡ್ತೀವಿ ನಾವು ಕಾಲ್ ಮಾಡಿದಾಗ ಹೇಳಿ ಸಂದೇಶ್ ಫಸ್ಟ್ ಒಂದು ವಾಯ್ಸ್ ಇದೆಯಲ್ಲ ಅದರಲ್ಲಿ ಗೊತ್ತಾಗುತ್ತೆ ನಾನು ಪತ್ರಕರ್ತ ಆಗಿದ್ದವನೆಲ್ಲ ಗೊತ್ತಾಗುತ್ತೆ ಏನಂತ ಹೇಳಿದ್ರೆ ಆ ವಾಯ್ಸ್ ಗೊತ್ತಾಗುತ್ತೆ ನಮಗೆ ಇದು ಗಮಂಡ್ ಇದೆಯಾ ನಮ್ಮನ್ನು ಹಾಕೊಂಡು ರುಬ್ತಾರ ಯಾಕಂದ್ರೆ ಅವ್ರು ರುಬ್ಕೊಂಡ್ ಅವ್ರು ರುಬ್ಸ್ಕೊಳ್ಬೇಕು ಸಣ್ಣ ಅವ್ರು ಆಯ್ತಾ ನಿಮಗೆ ಅಂದ್ರೆ ರುಬ್ತಾರ ಏನು ಅನ್ನೋ ಭಯ ಇತ್ತು ನಿಜವಾಗ್ಲೂ ಇದು ಭಯ ಸಭೆ ಸಮಾನ ಆ ಭಯದಲ್ಲಿ ನಾನು ಕೇಳಿದೆ ಎಷ್ಟು ಚಂದ ಅವ್ರು ಅವ್ರ ತಾಯಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಜೊತೆ ಮಾತಾಡಿದಾಗ ಅವ್ರ ನಮ್ ಜೊತೆಗಂತ ಸ್ಪಂದಿಸಿದಂಥದ್ದು ಇದೇ ಇನ್ನೊಂದು ಸ್ಟಾರ್ ನಟಿಗೆ ಕತೆ ಹೇಳ್ಬೇಕಂತ ಒಂದೇ ಫೋನ್ ಕಾಲ ಕಟ್ ಮಾಡಿದೆ ಹೇಳ್ಬಾರ್ದು ನನ್ನ ಕ್ಯಾರೆಕ್ಟರ್ನ ಹಾಡ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳ್ಬಿಟ್ರು ಅಂದ್ರೆ ಮೇಘನಾ ಮಾಡೋದಿಲ್ಲ ಅಂತ ಹೇಳಿ ಒಂದು ಸುದ್ದಿ ಇತ್ತು ಸಿನಿಮಾ ಮಾಡಲ್ಲ ಅಂತ ಒಂದು ಸುದ್ದಿ ಇತ್ತು ನಾನು ನಾನು ಹಾಂಗ್ ಮಾಡ್ಬೇಕು ಸ್ವಲ್ಪ ಹಿಂಗ್ ಮಾಡ್ಬೇಕು ಅಂದ್ರೆ ನಿಮಗೋಸ್ಕರ ನಾನು ನೀವು ನನಗೆ ಕಮ್ ಬ್ಯಾಕ್ ಆಗ್ತಿದ್ರೆ ಅಂತ ನಾನು ಕತೆ ಮಾಡಿಲ್ಲ ನಾನ್ ಕತೆ ಮಾಡಿರೋದು ನನ್ನ ಕತೆಗೆ ನೀವು ಅಂತ ಮೇಡಮ್ ಅಂತ ಹೇಳುದು ಆಮೇಲೆ ಅವ್ರು ಫೋನ್ ಮಾಡಿದ್ರು ರಿಪೀಟ್ ರಿಪೀಟ್ ಫೋನ್ ಮಾಡಿದ್ರು ಇಲ್ಲ ಮೇಡಮ್ ಸಿಗೋಣ ಎಷ್ಟು ಪ್ರಾಜೆಕ್ಟಿಗೆ ಪ್ರೀತಿಯಿಂದ ಅದೇ ರೀತಿಯಿಂದ ನಾನು ಹೇಳ್ತೇನೆ ಹಾಗೆ ಅನುಷ ಮೇಡಮ್ ಅಷ್ಟೇ ಯಾಕಂದ್ರೆ ಅದೇ ನಾನು ಪ್ರತಿಯೊಬ್ರು ಸಿಕ್ಕಿದಂತ ಸ್ಟ್ರಂತ್ ಮುಗ್ಗು ಮನಸ್ಸಿನ ಒಂಥರ ಪೆದ್ದ ಹುಡುಗಿ ಅಂತ ನಾನು ಹೇಳಬಲ್ಲೆ ಯಾಕಂತ ಹೇಳಿದ್ರೆ ಇಲ್ಲೂ ಕೂಡ ಸಿನಿಮಾ ಮಾತ್ರ ಅಲ್ಲದೆ ಸಿನಿಮಾ ಸರ್ ಎಲ್ಲ ಕಾರ್ಯಕ್ರಮ ಎಲ್ಲ ರೆಡಿ ಆಯ್ತಾ ಮಾಡಿದ್ರ ಈ ರೀತಿ ವಿಚಾರಿಸ್ತಾರಲ್ಲ ನನಗೆ ಇವರೆಲ್ಲ ಒಂದು ಸ್ಟ್ರಂತ್ ಇನ್ನೊಂದೇನಂತ ಹೇಳಿದ್ರೆ ಸಿರಿ ಮೇಡಮ್ ರಂಗೋಲಿ ಸೀರಿಯಲ್ ಇಂದ ಹಿಡಿದು ನಿಮ್ ವಯಸ್ಸೇ ಆಗಲ್ಲ ಮೇಡಮ್ ಆ ರೀತಿ ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ ಮತ್ತೆ ಇರೋರು ನಮ್ಗೆ ಹಿರಿಯರ್ ಅಂತ ಹೇಳಿದ್ರೆ ಮಠ ಸರ್ ಮಾರ್ಗದರ್ಶಕರಾಗಿ ನಮ್ಮ ಜೊತೆಗೆ ಪ್ರತಿ ಹಂತದಲ್ಲೂ ನಿಂತಿದ್ದಾರೆ ಎಲ್ಲಾ ಪತ್ರಿಕಾ ಮಾಧ್ಯಮದವರಿಗೆ ಹಾಗೆ ಕಲಾವಿದರಿಗೆ ತಂತ್ರಜ್ಞಾನರಿಗೆ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು ತುಂಬಾ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಬಂದಿದ್ದಕ್ಕೆ ಸಂಗೀತಾ ಬಾರನ್ ರೆಸ್ಟೋರೆಂಟ್ ಇದು ದೇವರ ತಾಣ ಒಂದೇ ಶ್ರೀಶ್ರಿಕೆ ಎರಡು ಕತೆ ಇವತ್ತು ಅದ್ಭುತವಾದ ಕತೆಗೆ ನನ್ನ ಪಾತ್ರಧಾರಿಯಾಗಿ ಮಾಡಿದ್ದಕ್ಕೆ ನಮ್ಮ ಡೈರೆಕ್ಟರ್ ಸಂದೇಶ್ ಶೆಟ್ಟಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಸೆನ್ಸೇಷನಲ್ ಸ್ಟಾರ್ ಕೋಮಲ್ ಸರ್ ನಗುವಿನ ಒಡೆಯ ನಿಮ್ಮ ಜೊತೆ ಸಹ ಕಲಾವಿದಿಯಾಗಿ ಆ್ಯಕ್ಟ್ ಮಾಡ್ತಿರೋದು ತುಂಬಾನೇ ಖುಷಿ ಇದೆ ಅಂಡ್ ಅದ್ಭುತವಾದ ಕ್ಯಾಸ್ಟಿಂಗ್ ಇದೆ ಅದ್ಭುತವಾದ ಕತೆ ಕೂಡ ಈ ಸಿನಿಮಾದಲ್ಲಿ ನೀವು ಎಲ್ಲ ರೀತಿಯಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅದ್ಭುತವಾದ ಕಾಮಿಡಿ ಇರುತ್ತೆ ಆ್ಯಂಡ್ ಲವ್ ಇರುತ್ತೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇರುತ್ತೆ ಹಾಗೆ ಹಿಸ್ಟಾರಿಕಲ್ ಟಚ್ ಕೂಡ ಇದೆ ನನ್ನ ಪಾತ್ರ ಕೂಡ ಎರಡು ಶೇಡ್ ಅಲ್ಲಿ ಸಂಗೀತ ಮತ್ತೆ ಸಾಹಿತ್ಯ ಅಂತ ಅದಕ್ಕೆ ಇವತ್ತು ಟ್ರೆಡಿಷನಲ್ ಆಗಿ ರೆಡಿ ಆಗಿ ಮಾಡಿದೀನಿ ಇದೇ ತರಾನೇ ಇರುತ್ತೆ ನನ್ನ ಪಾತ್ರ ತುಂಬಾ ಖುಷಿ ಇದೆ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡ್ತಿರೋದು ಯಾಕಂದ್ರೆ ಈ ವರ್ಷದಲ್ಲಿ ನನ್ನ ಮೊದಲನೇ ಅನೌನ್ಸ್ಮೆಂಟ್ ಇದು ತುಂಬಾ ಕತೆಗಳನ್ನ ಕೇಳಿದೆ ಇದರಲ್ಲಿ ತುಂಬಾ ವಿಭಿನ್ನವಾಗಿ ಅಂಡ್ ತುಂಬಾ ಅದ್ಭುತವಾಗಿ ಒಂದು ಕತೆ ತುಂಬಾ ಇಷ್ಟ ಆಯ್ತು ಅಂಡ್ ಸಾಂಗ್ಸ್ ಗಳು ಕೂಡ ಕೇಳಿದ್ದೀನಿ ಅಂಡ್ ಸಾಂಗ್ಸ್ ಗಳು ಕೂಡ ರೆಡಿ ಇದೆ ಅಷ್ಟೇ ಅದ್ಭುತವಾಗಿ ತುಂಬಾ ಇಂಪಾಗಿದೆ ಅಂಡ್ ನಮ್ಮ ಡೈರೆಕ್ಟರ್ಸ್ ತುಂಬಾ ರೆಸ್ಪೆಕ್ಟ್ಫುಲ್ ಪರ್ಸನ್ ವೆರಿ ಪ್ರೊಫೆಷನಲ್ ಅಂತಾನೆ ಹೇಳ್ಬೋದು ಅವರು ತೋರಿಸಂಟೇಷನ್ ಎಲ್ಲರದ್ದು ಕಾಸ್ಟ್ಯೂಮ್ಸ್ ಎಲ್ಲರ ಪಾತ್ರಗಳನ್ನ ಒಂದೊಂದು ಸೀನ್ ಆ ಕಾಸ್ಟ್ಯೂಮ್ಸ್ ಗಳನ್ನ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿ ಮಾಡ್ಕೊಂಡಿದ್ದಾರೆ ಇದೇ ತರ ಸಿನಾರಿಯೋ ಬರ್ಬೇಕು ಅಂತ ಇರಬಹುದು ಒಂದು ಸೆಟ್ ಹಾಕಿರೋದಂತಿರ್ಬೋದು ಎಲ್ಲಾನು ನೋಡಿದಾಗ ತುಂಬಾ ಪ್ರೊಫೆಷನಲ್ ಅನ್ಸುತ್ತೆ ಅಂಡ್ ತುಂಬಾ ಖುಷಿ ಆಗುತ್ತೆ ಈ ತರ ಒಂದು ಟೆಕ್ನಿಕಲ್ ಟೀಮ್ ಜೊತೆ ಕೆಲಸ ಮಾಡೋದು ಆ್ಯಂಡ್ ನೀವು ಇದರ ಟೈಟಲ್ ಫೋಮರ್ ಹುಡುಕಿ ಅದು ಕೂಡ ತುಂಬ ಅದ್ಭುತವಾಗಿ ನಮ್ಮ ಡಿಒ ಪಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ವಿಕಾಶ್ ಸರ್ ನಿಮ್ಗೂ ಆಲ್ ದಿ ಬೆಸ್ಟ್ ಸಿನಿಮಾ ಮಾಡ್ತಿರೋದಕ್ಕೆ ನಮ್ಮನ್ನ ಕ್ಯಾಸ್ಟ್ ಕಾಸ್ಟ್ ಮಾಡಿರೋದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಮೇಘನ ಮಾವಿದಾರೆ ಈ ಸಿನಿಮಾದಲ್ಲಿ ಅವ್ರ ಅವ್ರನ್ನ ಬರೀ ಇವೆಂಟ್ಸ್ ಗಳಲ್ಲೇ ನಾನು ಮೀಟ್ ಮಾಡ್ತಿದ್ದೆ ಇವತ್ತು ಕೆಲಸ ಮಾಡ್ತಿರೋದು ಒಂದು ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದು ತುಂಬಾ ಖುಷಿ ಇದೆ ಸಿನಿಮಾ ಇದ್ದಾರೆ ವರ್ಧನ್ ಇದೆ ಅಂಡ್ ತುಂಬಾ ಒಳ್ಳೆ ಕತೆ ಕಲಾವಿದರ ಜೊತೆ ಒಟ್ಟಿಗೆ ಆಕ್ಟ್ ಮಾಡೋದು ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು ಥ್ಯಾಂಕ್ ಯು ಸೋ ಮಚ್ ಈ ಒಂದು ಅದ್ಭುತವಾದ ಕಥೆನಲ್ಲಿ ನನ್ನ ನಾಯಕಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಒಟ್ಟಾರೆ ಎಲ್ಲ ತಂತ್ರಜ್ಞಾನರಿಗೂ ಅಂಡ್ ಕಲಾವಿದರಿಗೂ ನಮ್ಮ ಸಿನಿಮಾಗೆ ದಿ ವೆರಿ ಬಸ್ಟ್ ಅಂತ ಹೇಳ್ತಾ ನಿಮ್ಮೆಲ್ಲರ ಸಪೋರ್ಟ್ ನಮ್ ಖಂಡಿತ ಮುಖ್ಯ ನಿಮ್ಮ ಮಾಧ್ಯಮದವರು ನಮ್ಮನ್ನ ಇಷ್ಟು ದಿನ ಕರ್ಕೊಂಡ್ಬಂದಿರದೆ ನೀವು ಈ ಮುಂದಕ್ಕೂ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಎಲ್ರಿಗೂ ನಮಸ್ಕಾರ ಸಂದೇಶ್ ಅವ್ರ ಆಕ್ಚುಲಿ ನನ್ಗೆ ಈ ಸಿನಿಮಾ ಹೇಗಾಯ್ತು ಅಂದ್ರೆ ನಾನು ಒಂದ್ ಶೂಟ್ ಮುಗಿಸ್ಕೊಂಡು ಮನೆಗ್ ಬರ್ತಾ ಇದ್ದೆ ಸಂದೇಶ್ ಅವರ ಒಂದು ಕಾಲ್ ಬಂತು ಅವ್ರು ಹೇಳಿದ್ ನನಗೆ ಐದು ನಿಮಿಷದಲ್ಲಿ ಮನೆಗೆ ರೀಚ್ ಆಗಕ್ಕೆ ಎಷ್ಟು ಹೊತ್ತು ತಗೊಳತ್ತೆ ಅಂತ ಕೇಳಿದ್ರು ನಾನು ಒಂದು ಹತ್ತು ನಿಮಿಷ ತಗೋಬಹುದು ಹೋದ ಮೇಲೆ ನಾನು ಕತೆ ಕೇಳ್ತೀನಿ ಅಂದರೆ ಯೂಶಲಿ ನನಗೆ ಫೋನ್ ಅಲ್ಲಿ ಕತೆ ಕೇಳೋ ಅಭ್ಯಾಸ ಇಲ್ಲ ಅದೊಂಥರ ಕಾನ್ಸಂಟ್ರೇಷನ್ ಇರಲ್ಲ ಅಲ್ಲಿಲಿ ಗಮನ ಹೋಗ್ಬಿಡತ್ತೆ ನಾನು ಮನೆಗೆ ಹೋಗಿ ಕತೆ ಕೇಳ್ತೀನಿ ಯಾಕಂದ್ರೆ ಅವ್ರು ಬರ್ ಬರ್ಬೇಕಿತ್ತು ಉಡುಪಿಯಿಂದ ಬಟ್ ಆವಾಗ ತುಂಬಾನೇ ಮಳೆ ಇತ್ತು ಬರಕ್ ಆಗಲಿಲ್ಲ ಅದು ಸರಿ ಓಕೆ ಕತೆ ಶುರು ಮಾಡಿದ್ರು ನಾನು ಐದು ನಿಮಿಷದಲ್ಲಿ ಕತೆ ಮುಗಿಸ್ಬಿಡ್ತೀನಿ ಅಂದ್ರು ಹೇಳ್ಬಿಟ್ಟು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಟೈಟಲ್ ಅಂದ್ರು ಸರಿ ಓಕೆ ಕೇಳ ನಾ ಕತೆ ಇನ್ನೊಂದ್ ಐದು ನಿಮಿಷ ನಿಲ್ಸಿ ಅಂತ ಹೇಳೋದಕ್ಕೆ ಮನಸೇ ಬರ್ಲಿಲ್ಲ ಮನೆಗ್ ಹೋದೆ ಕಂಟಿನ್ಯೂ ಮಾಡಿದೆ ಆಲ್ಮೋಸ್ಟ್ ಒಂದೂವರೆ ಗಂಟೆ ನಾನು ಕತೆ ಕೇಳಿಸಿಕೊಂಡಿದೀನಿ ಅವತ್ತು ನಮ್ಮ ಒಮ್ಮಿ ಯಾರ ಹತ್ರ ಮಾತಾಡ್ತಿದ್ಯಾ ಯಾರತ್ರ ಮಾತಾಡ್ತೀನಿ ಕೇಳ್ತಾರೆ ನನ್ನ ಶುಶು ಶುಶು ನನ್ ಡಿಸ್ಟರ್ಬ್ ಮಾಡ್ಬೇಡಿ ಅಂತ ನನ್ನ ಫುಲ್ ಗಮನ ನನ್ ಯೂಸ್ ನಾನು ನಿಜವಾಗ್ಲೂ ಫೋನಲ್ಲಿ ಕತೆ ಕೇಳಿಸ್ಕೊಡೋಕೆ ಇಷ್ಟ ಇಲ್ಲ ಬಟ್ ಸಂದೇಶ ಅವ್ರನ್ನ ರೇಟ್ ಮಾಡಿದಾಗ ಒಂದೂವರೆ ಗಂಟೆ ಫೋನ್ ಕೂತ್ಕೊಂಡು ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅದಾದ್ಮೇಲೆ ನನ್ನ ನನ್ನ ಮುಖದಲ್ಲಿ ನಗು ಇತ್ತು ನಮ್ಮಮ್ಮ ಯಾರ ಹತ್ರ ಮಾತಾಡ್ತಿದ್ದಾಳೆ ಯಾಕೆ ಇಷ್ಟ ನಗ್ತಿದ್ದಾಳೆ ಅಂತ ಅಷ್ಟು ಅದ್ಭುತವಾಗಿ ಒಂದು ಕತೆ ಮಾಡ್ಕೊಂಡಿದ್ದಾರೆ ನನಗೆ ತುಂಬಾನೇ ಇಷ್ಟ ಆಯ್ತು ಐ ಥಿಂಕ್ ಓವರ್ ನೈಟ್ ಡಿಸಿಷನ್ ನನಗೆ ನಾನು ಈ ಸಿನಿಮಾ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು ಅಂಡ್ ಸಂದೇಶ್ ಅವ್ರು ಹೇಳಿದಾಗೆ ಬಹಳ ಜನ ಅನ್ಕೊಂಡಿದ್ದಾರೆ ನಾನು ಸಿನಿಮಾ ಮಾಡ್ತಿಲ್ಲ ಅಂತ ಸೊ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ನಾನು ಸಿನಿಮಾ ಮಾಡ್ತಿದ್ದೀನಿ ಒಂದು ಮಲಯಾಳಂ ಸಿನಿಮಾ ಮಾಡ್ತಿದ್ದೀನಿ ಮುಂಚೆ ತತ್ಸಮಾ ತಪ್ಪವ ಸಿನಿಮಾ ಬಗ್ಗೆ ನೋಡಿದೀರ ಬರ್ತಿದಿರ ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ನನ್ನ ಪಾದಾರ್ಪಣೆ ಆಯ್ತು ಅಂಡ್ ನನ್ಗೆ ಕುತೂಹಲ ಇದ್ದಿದ್ ಏನಂದ್ರೆ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಹತ್ತೊಂಬತ್ತನೇ ಶತಮಾನದ ನನ್ನ ಪಾತ್ರಕ್ಕೂ ಏನ್ ಸಂಬಂಧ ಇರಬಹುದು ಅನ್ನೋದು ಆ ಸಂಬಂಧ ಅದು ಏನು ಅಂತ ನೀವು ಅಫ್ಕೋರ್ಸ್ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ ಸೊ ನನಗೆ ಈ ಸಿನಿಮಾಲಿ ಈ ಪಾತ್ರ ನಮ್ಗೆ ಏನಕ್ಕೆ ಒಂಥರ ಫುಲ್ಫಿಲ್ಮೆಂಟ್ ಅಂತ ಅನಿಸ್ತಿದೆ ಅಂದ್ರೆ ನಿನ್ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಹೆಚ್ಚಾಗಿ ಮಲಯಾಳಂ ಅಲ್ಲಿ ಸಿನಿಮಾಗಳು ಮಾಡಿರೋದು ಸೊ ಈ ಸಿನಿಮಾ ಅಲ್ಲಿ ನಾನು ಕೇರಳ ರಾಜ್ಯದ ರಾಣಿ ಹಂಗ್ ಮಾಡ್ತಿರೋದು ಎಲ್ಲೋ ಒಂದ್ ಕಡೆ ಕೊನೆಗೂ ಕರ್ನಾಟಕ ಕೇರಳ ಒಂದು ಮಿಲನ ಆಗಿದೆ ಅಂತ ನನಗೆ ಆಸ್ ಅನ್ ಆಕ್ಟರ್ ಅಂದ್ರೆ ಕನ್ನಡತಿಯಾಗಿ ಮಲಯಾಳಂ ಅಲ್ಲಿ ಸಿನಿಮಾಗಳು ಮಾಡಿ ಇವತ್ತು ಈ ಸಿನಿಮಾಲಿ ಒಂದು ಕೇರಳದ ರಾಣಿ ಅಂತ ಒಂದು ಕನ್ನಡ ಸಿನಿಮಾ ಮಾಡ್ತಿರೋದು ನಮಗೆ ಏನೋ ದ ಐ ತಿಂಕ್ ಆ ಒಂದು ಮಿಲನ ಬಹಳ ಬ್ಯೂಟಿಫುಲ್ ಆಗಿತ್ತು ಅನ್ಸುತ್ತೆ ಅಂಡ್ ಇನ್ನೊಂದೇನಂದ್ರೆ ಅಫ್ಕೋರ್ಸ್ ಕೋಮಲ್ ಸರ್ ಅವ್ರ ಜೊತೆ ಸಿನಿಮಾ ಮಾಡ್ತಿರೋದು ನಾನು ಮೊನ್ನೆ ಅಪ್ಪ ಜಗ್ಗೇಶ್ ಅಂಕಲ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲ ಪ್ಲೀಸ್ ಫೋನ್ ಕೊಡು ನಾನು ಜಗ್ಗೇಶ್ ಅಂಕಲ್ಗೆ ಹೇಳಬೇಕು ನಾನು ಕೋಮಲ್ ಸರ್ ಜೊತೆ ಸಿನಿಮಾ ಮಾಡ್ತಿದ್ದೀನಿ ಅಂತ ಅವತ್ತು ಕೋಮಲ್ ಸರ್ ಅಲ್ಲೇ ಇದ್ರು ಸೊ ಅವ್ರ ಹತ್ರ ಮಾತಾಡ್ತಿ ಬಹಳ ಖುಷಿ ಆಯ್ತು ಅಂದ್ರೆ ಯಾರತ್ತೋ ಅನ್ಕೊಂಡಿರಲ್ಲ ಲೈಕ್ ಓಕೆ ಅವ್ರ ಜೊತೆ ಮಾಡಿದ್ರೆ ಯಾವ ರೀತಿ ಪಾತ್ರ ಮಾಡಬಹುದು ಅನ್ನೋದು ಕೆಲವುದು ಐ ತಿಂಕ್ ಬರ್ತಿರತ್ತೆ ಅನ್ಸುತ್ತೆ ಕೋಮಲ್ ಜೊತೆ ನಾನು ಇಂಥ ಸಿನಿಮಾದಲ್ಲಿ ಇಂಥ ರೀತಿಯಾದ ಒಂದು ಪಾತ್ರ ಮಾಡ್ಬೇಕಿತ್ತು ಅನ್ನೋದು ಸೊ ಐ ವೆರಿ ಹ್ಯಾಪಿ ಆಫ್ಕೋರ್ಸ್ ಸಂದೇಶ್ ಅವ್ರ ಬಗ್ಗೆ ಹೇಳಬೇಕು ಬಹಳ ಬಹಳ ಸಿನ್ಸಿಯರ್ ನಿರ್ದೇಶಕ ಅಂತ ಅವ್ರ ಕತೆ ನರೇಟ್ ಮಾಡಿದ ರೀತಿಯಲ್ಲೇ ನನಗೆ ಗೊತ್ತಾಗುತ್ತೆ ಅಂಡ್ ಐ ಥಿಂಕ್ ನನಗೆ ಒಂದು ನಟಿಯಾಗಿ ಅವರ ನಿರ್ದೇಶನದಲ್ಲಿ ಆಕ್ಟ್ ಮಾಡೋದಕ್ಕೆ ಅವ್ರು ಕೊಟ್ಟಿರುವಂತ ಒಂದು ಆಪರ್ಚುನಿಟಿಗೆ ಥ್ಯಾಂಕ್ ಯು ವೆರಿ ಮಚ್ ಸಂದೇಶ್ ಅವರೇ ಐ ಆಮ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಯಾಕಂದ್ರೆ ನಾವು ನೀವು ಹೊಸಬ್ರಾಗಿರ್ಬೋದು ಅಥವಾ ನಾವೊಂದು ಹತ್ತು ಸಿನಿಮಾ ಜಾಸ್ತಿನೇ ಮಾಡಿರ್ಬೋದು ಅದ್ಯಾವತ್ತು ಮ್ಯಾಟರ್ ಆಗಲ್ಲ ನಿಮ್ಮ ಟ್ಯಾಲೆಂಟ್ ನಿಮ್ಮ ಒಂದು ಸಿನ್ಸಿಯರಿಟಿ ನೀವು ಎಷ್ಟು ಈ ಸಿನಿಮಾಗೋಸ್ಕರ ಮಾಡ್ತಿದ್ದೀರಾ ಅಂತ ನಾವೆಲ್ಲರೂ ನೋಡಿದ್ದೀವಿ ಸೊ ನಮಗೆ ಇಟ್ಸ್ ಟು ಆಕ್ಟ್ ನಿಮ್ಮ ಡೈರೆಕ್ಷನ್ ಅಲ್ಲಿ ಅಂಡ್ ನಮ್ಮ ಪ್ರೊಡ್ಯೂಸರ್ ಥ್ಯಾಂಕ್ ಯು ಸರ್ ನೀವು ನಿಮ್ಗೆ ನೀವು ಬಂಡವಾಳ ಹಾಕ್ತೇದರಿಗೂ ಈ ಸಿನಿಮಾ ಆಗ್ತಿರ್ಲಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಅಂಡ್ ಆಲ್ ಮೈ ಕೋ ಆ್ಯಕ್ಟರ್ಸ್ ಅನುಷಾ ಸರ್ ಸರ್ ಎಲ್ಲ ಜೊತೆ ನಮ್ಮ ಎಲ್ಲ ಕೊಲೀಗ್ಸ್ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡುವಂತ ಒಂದು ಆಪರ್ಚುನಿಟಿ ಇದು ಸೊ ಎಲ್ರಿಗೂ ಆಲ್ ದ ವೆರಿ ಬೆಸ್ಟ್ ಒಂದು ಹೊಸ ಒಳ್ಳೆ ಸಿನಿಮಾ ಶುರು ಮಾಡ್ತಿದ್ದೀವಿ ಮಾಧ್ಯಮ ಮಿತ್ರರಿಗೆ ಪತ್ರಕರ್ತರಿಗೆ

ಅಂತ ಮಾಡೋದಿಲ್ಲ ಸರ್ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಬಗ್ಗೆ ತಮ್ಮ ಮಾತು ಎಂದಿನಂತೆ ಇಲ್ಲಿ ನೆಲೆದಿರತಕ್ಕಂಥ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯಪೂರ್ವಕವಾದ ಸಾಷ್ಟ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಇಟ್ಕೊಂಡು ಎಲ್ಲರ ಮಾತಿನ ಹೊರಗೆ ನೀವೇ ಇಟ್ಕೊಂಡು ಹೊರೆ ಹೊತ್ತ ಮಹಿಳೆ ಆಗಿಬಿಟ್ಟಿದ್ದೀರಾ ಸಂತೋಷ ಆಯಿತು ಥ್ಯಾಂಕ್ ಯು ಈ ಸಂದೇಶ ಇತ್ತು ನಾನು ಶೆಟ್ರು ಅಂತ ಕರಿತೀನಿ ಅಂತ ನಾನು ಯಾವಾಗಲೂ ಪ್ರಿಸ ಶೆಟ್ರುನ ಶಟ್ರೆ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರೆ ಅಂತ ಕರಿಬೇಕು ಅದ್ರ ಬಂದು ಮಾಡೋಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದು ನನ್ನ ಕತೆ ಕೇಳಿ ನನಗೆ ಇಷ್ಟಪಟ್ಟು ಯಾರ್ದಾರು ನನಗೇನಾದ್ರು ಖುಷಿ ಕೊಡುವಂಥದ್ದು ಇದ್ದರೆ ನಾನು ಖಂಡಿತವನ್ನು ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅದರ ತಲೆಯೆಲ್ಲ ಎಲ್ಲ ಅಂತಂದ್ರು ಕಂಟಿನ್ಯೂಟಿ ತುಂಬಾ ಇದೆ ಹಂಗಾಗಿ ಅದಲ್ಲದೆ ವಿಕ್ಗಳ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಹೊಸಲ್ಲದೇ ಇದ್ರು ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನ್ ಅಲ್ಲೂ ಇರೋದ್ರಿಂದ ಅವ್ರಿಗೆ ಆಗುವೆಲ್ಲ ಗೊತ್ತಿದೆ ಮತ್ತೆ ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲೋ ಒಂದು ಕಡೆ ಮಾಡಿಲ್ಲದೆ ಅನ್ನೋ ಪಾತ್ರ ಇದು ಸೊ ಹಾಗಾಗಿ ಶೇಡ್ ಇದೆ

ಸಾಯಿ ಪ್ರಕಾಶ್ ಅವರು ನೋಡ್ತಿದ್ರೆ ಕಾಕಿ ಹಾಕೋರು ರಾಜನ್ ಸಿಂಗ್ ಬಾಬು ಅವರು ಕ್ಯಾಪ್ ಹಾಕೋರು ಅವರು ಟೋಪಿ ಹಾಕೋರು ಇವರು ಡೈರೆಕ್ಟಾಗಿ ಹೊಸ ಯೂನಿಫಾರ್ಮ್ ಕಂಡು ಇಟ್ಕೊಂಡಿದ್ದಾರೆ ಇದು ಈ ಥರ ಪಂಚೆ ಹಾಕೊಂಡವರು ನಾನು ಅವ್ರು ಹೋದಾಗ ನನಗೂ ಅದನ್ನೇ ಕೊಟ್ಟರು ಬಟ್ ಆ ಶಕ್ಕೆ ಚೆನ್ನಾಗಿತ್ತು